ಇಲ್ಲ, ಅದು ನಾನು ಖಂಡಿತ ಹೋಗೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಸರ್. ಅದು ಅಧ್ಯಯನ ಮಾಡ್ತೀನಿ ನಾನು. ಬೆಳಗ್ಗೆ 6 ಗಂಟೆ ಲಿಂಗಶೆಟ್ಟಿಪುರ, ಆವಲ್ಗುರುಕಿ, ಮನ್ನ ಈ ಹಳ್ಳಿಗಳು ಸುತ್ತಾ ಇದ್ದೀನಿ. ನಾನು ದಿನಪತ್ರಿಕೆ, TV channel ನೋಡೋಕ್ಕೂ ನನಗೆ ಟೈಮ್ ಇಲ್ಲ. ಸೊ ಈಗ ಅದ್ರ ಬಗ್ಗೆ ಓದ್ಕೊಂಡು ರಿಯಾಕ್ಟ್ ಮಾಡ್ತೀನಿ.
ಸರ್, ಕಣ್ಣೀರಿನ ಪಾಲಿಟಿಕ್ಸ್ ವರ್ಕೌಟ್ ಆಗುತ್ತೆ ಸರ್?
ಹಾಂ,
ಈ ಭಾವೋದ್ವೇಗಕ್ಕೊಳಗಾಗಿ ಅವರು ಕಣ್ಣೀರು ಹಾಕೊಂಡ್ರು.
ಕಣ್ಣೀರಿನ ಪಾಲಿಟಿಕ್ಸ್ ವರ್ಕೌಟ್ ಆಗುತ್ತೆ ಅಂತ
10 ತಿಂಗಳು ದೂರ ಮಾಡಿಬಿಟ್ಟಿದ್ದೀರಿ ನಮ್ಮನ್ನ, ಈಗಲಾದ್ರೂ ಕೈ ಹಿಡೀರಿ ಅಂತೇಳಿ
ಗೊತ್ತಿದೆ.
10 ವರ್ಷದಿಂದ.
ಮತದಾರರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ಕರೆಕ್ಟ್. ಈಗ ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೀನಿ. ನಿಮ್ಮ ಮೇಲೆ ಯಾವಾಗ ಸಿಂಪತಿ ಬರುತ್ತೆ ಹೇಳಿ? ನೀವು ಇನ್ನೊಬ್ಬರ ಕಷ್ಟ ಸುಖ ಪರ್ಸ್ನಲ್ ಆಗಿ ಕೇಳಿ ಅವ್ರ ಕಷ್ಟ ಸುಖಕ್ಕೆ ಭಾಗಿಯಾದಾಗ ಸಿಂಪತಿ ಬರುತ್ತೆ. ಶೇಕ್ ಹ್ಯಾಂಡ್ ಕೊಟ್ಟಿರಲ್ಲ, ಮಾತಾಡಿರಲ್ಲ, ಹೆಂಗಿದ್ದೀರಣ ಅಂತ ಕೇಳಿರಲ್ಲ ಸರ್. ಕಣ್ಣೀರು ಹಾಕಿದಾಗ ಸಿಂಪತಿ ಬರೋದು ನೀವು ಎದುರುಗಡೆ ಇರೋರ್ಗೆ ಏನಾದರೂ ಮಾಡಿದಾಗ, ಅವ್ರಿಗೆ ಪರ್ಸ್ನಲ್ ಆಗಿ ಸಹಾಯ ಮಾಡಿದಾಗ ಸಿಂಪತಿ ಎಲ್ಲ ಇದಾಗಲ್ಲ. ಬಟ್ ಇಲ್ಲ, ಅವರು ದಯವಿಟ್ಟು ಅವರು Dr.K Sudhakar ಅವ್ರು ಅಳೋದು ನಿಲ್ಲಿಸ್ಬೇಕು. ಯಾಕೆಂದ್ರೆ ಇನ್ನೂ ರಾಜಕೀಯದಲ್ಲಿ ಅವ್ರು 10-15 ವರ್ಷ ಅಳಬೇಕಾಗುತ್ತೆ. ಕಣ್ಣೀರು ವೇಸ್ಟ್ ಮಾಡಬೇಡಿ ಸರ್ ಅಂತ.
Okay, thank you, thank you.